ಹಲೋ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಿಯಾಂಕಾ. ಈ ವಿಡಿಯೋದಲ್ಲಿ ನಾನು ನಿಮ್ಮ ಮಗುವಿಗೆ ಆಟಿಸಮ್ ಅಂತ ಡಯಾಗ್ನೈಸ್ ಆದಾಗ ಥೆರಪಿ ಜೊತೆಗೆ ಹೇಗೆ ನಾವು ಮನೆಯಲ್ಲಿ ಕೂಡ ಅವ್ರ ದೈನಂದಿನ ಚಟುವಟಿಕೆಗಳಲ್ಲಿ ಇನ್ವಾಲ್ವ್ ಮಾಡಿ ಅವ್ರಿಗೆ ಕಳೆದೋಗೋಕ್ಕೆ ಬಿಡದೆ ಹೇಗೆ ಅವ್ರ ಜೊತೆ ಕೆಲಸ ಮಾಡಬೇಕು, ಅದರಿಂದ ಎಷ್ಟೊಂದು ಲಕ್ಷಣಗಳನ್ನ ಹೇಗೆ ಕಡಿಮೆ ಮಾಡಬಹುದು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನಿಮ್ಮ ಮಗುವಿಗೆ ಈಗ ನೀವು ಥೆರಪಿ ಸೆಂಟರ್ಗೆ ಸೇರಿಸಿರ್ತೀರ. ಥೆರಪಿ ಸೆಂಟ್ರಲ್ಲಿ ಆಕ್ಯುಪೇಷನಲ್ ಥೆರಪಿ, ಸ್ಪೀಚ್ ಥೆರಪಿ ಎರಡಕ್ಕೂ ಸ್ಲಾಟ್ಸ್ನ ಅಲಾಟ್ ಮಾಡಿರ್ತಾರೆ. ನಿಮ್ಮ ಮಗುವಿಗೆ ಸಿವಿಯರ್ ಆಟಿಸಮ್ ಅಂದರೆ ತುಂಬ ಡಿಲೇ ಇದೆ ಅಂತ ಆದಾಗ ಆವಾಗ ಅವರು ವಾರದಲ್ಲಿ ಐದರಿಂದ ಆರು ಸ್ಲಾಟ್ನ ಅಲಾಟ್ ಮಾಡ್ತಾರೆ. ಹಾಗೆಯೇ ನಿಮ್ಮ ಮಗುವಿಗೆ ಕಡಿಮೆ ಅಂದರೆ ಮೈಲ್ಡ್ ಆರ್ ಮಾಡ್ರೇಟ್ ಆಟಿಸಮ್ ಇದೆ ಅಂದಾಗ ಮೂರರಿಂದ ನಾಲ್ಕು ಸ್ಲಾಟ್ನ ವಾರದಲ್ಲಿ ಅಲಾಟ್ ಮಾಡ್ತಾರೆ. ಪ್ರತಿಯೊಂದು ಸ್ಲಾಟು ನಲವತ್ತೈದು ನಿಮಿಷದ್ದಾಗಿರುತ್ತೆ. ಆ ನಲವತ್ತೈದು ನಿಮಿಷದಲ್ಲಿ ಥೆರಪಿಸ್ಟು ಎಷ್ಟು ಮಟ್ಟಿಗೆ ನಿಮ್ಮ ಮಗುವಿನ ಜೊತೆಗೆ ವರ್ಕ್ ಮಾಡ್ತಾರೆ, ಹಾಗೇನೆ ಆ ಮಗು ಎಷ್ಟು ಮಟ್ಟಿಗೆ ಥೆರಪಿಸ್ಟ್ ಜೊತೆ ಹೊಂದ್ಕೊಂಡು ಕೋಆಪರೇಟ್ ಮಾಡುತ್ತೆ ಅನ್ನೋದು ಮ್ಯಾಟ್ರ್ ಆಗುತ್ತೆ. ಆ ಥೆರಪಿ ಜೊತೆಗೆ ಮನೆಯಲ್ಲೂ ಕೂಡ ನಾವು ತಂದೆ ಆಗಲಿ, ತಾಯಿ ಆಗಲಿ, ಅಜ್ಜಿ ತಾತ ಯಾರು ಮಗು ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾರೆ, ಅವರು ಕೆಲವೊಂದು ಆ್ಯಕ್ಟಿವಿಟೀಸ್ನ ಮನೆಯಲ್ಲೇ ಮಾಡಿಸೋದ್ರಿಂದ ಮಗುವಿನಲ್ಲಿ ನಾವು ತುಂಬ ಇಂಪ್ರೂವ್ಮೆಂಟ್ನ ಕಾಣ್ಬೋದು. ಹಾಗೆಯೇ ಆಟಿಸಮ್ ಲಕ್ಷಣಗಳು ಕಡಿಮೆ ಆಗುತ್ತೆ. ಆಟಿಸಮ್ ಪೇರೆಂಟ್ಸ್ ಆಗಿ ನಾವು ನಮ್ಮ ಮಕ್ಕಳ ಮೇಲೆ ಹೇಗೆ ಬೆಳಗ್ಗೆ ಸಂಜೆ ಒನ್ ಒನ್ ಅವರ್ ಅಥವಾ forty five minutes forty five minutes split ಮಾಡಿಕೊಂಡು ಹೇಗೆ ವರ್ಕ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಇಲ್ಲೊಂದು ರಫ್ ಪ್ಲ್ಯಾನ್ ಬರ್ತಿದ್ದೀನಿ, ಬನ್ನಿ ನೋಡೋಣ. ಆಟಿಸಮ್ ಅಂತ ಡಯಾಗ್ನೈಸ್ ನಿಮ್ಮ ಮಗುವಿಗೆ ಆಗೋದು ಎರಡು ವರ್ಷಕ್ಕೆ. ಎರಡು ವರ್ಷಕ್ಕೆ ಆದಾಗ ಒಂದು ವರ್ಷದ ಮೈಲ್ ಸ್ಟೋನ್ಸ್ ಅಂದರೆ ನಾನು ಹಿಂದಿನ ವಿಡಿಯೋದಲ್ಲಿ ಒಂದು ವರ್ಷದಲ್ಲಿ ಯಾವ್ಯಾವ ಮೈಲ್ ಸ್ಟೋನ್ಸ್ ಇರುತ್ತೆ ಅಂತ ಹೇಳಿದ್ದೆ, ಅದರ ಬಗ್ಗೆ ಇಲ್ಲಿ ಬರೆದಿದ್ದೀನಿ. ಸೊ ಮ ಒಂದು ವರ್ಷದ ಮಗು ಪಾಯಿಂಟಿಂಗ್ ಮಾಡಬಹುದು, ಇಮಿಟೇಷನ್ ಮಾಡಬಹುದು, ಹೆಸರು ಕರೆದ್ರೆ ತಿರುಗಿ ನೋಡುತ್ತೆ, ಮತ್ತು ಐ ಕಾಂಟ್ಯಾಕ್ಟ್ ಕೂಡ ಚೆನ್ನಾಗಿರುತ್ತೆ. ಇದೆಲ್ಲ ಸ್ವಲ್ಪ ಮಟ್ಟಿಗೆ ನಾನು ಬರ್ಕೊಂಡ್ರು ಒಂದು ವರ್ಷದ mile stones. First of all ನೀವು ಏನು ಮಾಡಬೇಕು ಅಂತಂದರೆ, ಆಟಿಸಮ್ ಅಂತ ಡಯಾಗ್ನೈಸ್ ಆದಾಗ ಒಂದು ನೋಟ್ಬುಕ್ಕಲ್ಲಿ ನಿಮ್ಮ ಮಗುವಿಗೆ ಆಟಿಸಮ್ದು ಲಕ್ಷಣಗಳು ಯಾವ್ಯಾವ್ದಿದೆ ಅಂತ ಪಟ್ಟಿ ಮಾಡ್ಕೊಬೇಕು. ಹದಿನೈದು ಲಕ್ಷಣ ಇದ್ದರೂ ಅದನ್ನು ಎಲ್ಲಾನು ಒಂದು ಬಿಡ್ದೇನೆ ಪಟ್ಟಿ ಮಾಡ್ಕೊಳ್ಳಿ. ಅದರಲ್ಲಿ ಐದು ಲಕ್ಷಣಗಳನ್ನ ನೀವು ಪಿಕ್ ಮಾಡಿ. ಈಗ ಒಂದು ಆ ಐದು ಲಕ್ಷಣಗಳಿಗೆ ಏನೇನು ಆ್ಯಕ್ಟಿವಿಟೀಸ್ ಮಾಡಿಸ್ಬೇಕು ಅಂತ ಮ್ಯಾಪ್ ಮಾಡ್ಕೊಳ್ಳಿ. ಈಗ ನಾನು ಒಂದೊಂದು ಲಕ್ಷಣಗಳಿಗೂ ಯಾವ್ಯಾವ ಆ್ಯಕ್ಟಿವಿಟೀಸ್ ಮಾಡಿಸ್ಬೇಕು ಅಂತ ನಾನಿಲ್ಲಿ ಬರ್ಕೊಂಡಿದ್ದೀನಿ. ಹೀಗೇನೆ ನೀವು ಪ್ರತಿಯೊಂದು ಲಕ್ಷಣಗಳಿಗೂ ಎಷ್ಟೊಂದು ಆ್ಯಕ್ಟಿವಿಟೀಸ್ನ ನಾವು ಮಾಡಿಸ್ಬೋದು. ಒಂದೇ ಅಂತಲ್ಲ, ಎಷ್ಟೊಂದು ಚಟುವಟಿಕೆಗಳನ್ನ ನಾವು ಮಾಡಿಸ್ಬಹುದು. ಸ್ವಲ್ಪ ಕ್ರಿಯೇಟಿವಿಟಿ ಯೂಸ್ ಮಾಡಿ ಆ ಲಕ್ಷಣದ್ದು ಗೋಲ್ ಏನು ಅಂತ ಅರ್ಥ ಮಾಡಿಕೊಂಡ್ರೆ ಅದಕ್ಕೆ ಸ್ವಲ್ಪ ನೀವು ಆಲ್ಟ್ರೇಷನ್ ಮಾಡಿಕೊಂಡು ಡಿಫ್ರೆಂಟ್ ಡಿಫ್ರೆಂಟ್ ಆ್ಯಕ್ಟಿವಿಟೀಸ್ ಹಾಕ್ಬೋದು. ಒಂದೇ ಆ್ಯಕ್ಟಿವಿಟಿನ ಹಾಕಿದ್ರೆ ಮಕ್ಕಳು ಬೋರ್ ಆಗ್ತಾರೆ, ಮತ್ತು ಮಾಡೋದಿಲ್ಲ. ಸೊ ಈ ಲಕ್ಷಣಗಳಿಗೆ ಆ್ಯಕ್ಟಿವಿಟೀಸ್ನ ಹೀಗೆ ಬರ್ಕೊಂಡ್ಬಿಟ್ಟು ಇದನ್ನು ನೀವು ಮಾರ್ನಿಂಗ್ಗೆ ಮತ್ತು ಈವ್ನಿಂಗಿಗೆ ಯಾವ್ದು ಮಾಡ್ತೀರಾ ಅಂತ ಸ್ಪ್ಲಿಟ್ ಮಾಡ್ಕೊಳ್ಳಿ. ಸ್ಪ್ಲಿಟ್ ಮಾಡಿಕೊಂಡು ಇದಕ್ಕೂ ಒಂದು ಸೀಕ್ವೆನ್ಸ್ ಇದೆ, ಅದನ್ನ ಕೊನೆ ಭಾಗದಲ್ಲಿ ಹೇಳ್ತೀನಿ. ಈ ಚಟುವಟಿಕೆಗಳ ಬಗ್ಗೆ ನಾನು ನಿಮಗೆ ಮುಂದಿನ ವಿಡಿಯೋಗಳಲ್ಲಿ ಒಂದೊಂದು ಲಕ್ಷಣಕ್ಕೂ ಏನೇನು ಮಾಡಿಸ್ಬೇಕು ಅನ್ನೋದನ್ನ ಡೀಟೇಲ್ ಆಗಿ ಹೇಳ್ತಾ ಬರ್ತೀನಿ. ಈ ವಿಡಿಯೋದಲ್ಲಿ ನಾನು ಜಸ್ಟ್ ಲಕ್ಷಣಗಳನ್ನ ನೀವು ಪಟ್ಟಿ ಮಾಡ್ಕೊಳ್ಳಿ, ಆಮೇಲೆ ಅದಕ್ಕೆ ಆ್ಯಕ್ಟಿವಿಟೀಸ್ನ ಪಟ್ಟಿ ಮಾಡ್ಕೊಳ್ಳಿ. ಇದಾದಮೇಲೆ ನೆಕ್ಸ್ಟು ಕೆಲವೊಂದು ಕಾಗ್ನಿಟಿವ್ ಸ್ಕಿಲ್ಸು ನಮ್ಮ ಮಕ್ಕಳಲ್ಲಿ ಬೇರೆ ಮಕ್ಕಳ ಥರ ಡೆವಲಪ್ ಆಗಿರಲ್ಲ. ಹಾಗೆಯೇ ನರ್ವಸ್ ಸಿಸ್ಟಮ್ ಕಾಮ್ ಮಾಡೋದಕ್ಕೆ ಮಸಾಜ್ ಬೇಕೇ ಆಗಿದೆ. ಸೊ ಕೆಲವೊಂದು ಮ್ಯಾಂಡೇಟರಿ ಆಗಿರೋ ಆ್ಯಕ್ಟಿವಿಟೀಸ್ನ ನಾವು ಸ್ಕಿಪ್ ಮಾಡೋಕ್ಕೆ ಆಗಲ್ಲ, ಡೈಲಿ ಮಾಡಿಸ್ಲೇಬೇಕಾಗಿರುತ್ತೆ. ಅದನ್ನು ಒಂದು ಕಡೆ ನೀವು ನೋಟ್ ಮಾಡ್ಕೊಳ್ಳಿ. ಈಗ ನಾನು ನನ್ನ ಮಗುಗೆ ನೋಟ್ ಮಾಡ್ಕೊಂಡಿರೋದು ಅಂತ ಅಂದ್ಕೊಂಡೆ, ಇದು ಜಸ್ಟ್ ಉದಾಹರಣೆಗೆ ತೊಗೊಂಡಿರೋದು. ಕಾಗ್ನಿಟಿವ್ ಸ್ಕಿಲ್ಸ್ ಅಂತ ಬಂದಾಗ ಸ್ಪೂನಲ್ಲಿ ತಿನ್ನೋದು, ಕಪ್ಪಲ್ಲಿ ಕುಡಿಯೋದು, ಯಾವ ಸ್ಟೇಜಲ್ಲಿ ಮಗು ಇದೆ. ಸೊ ಈಗ ಕಪ್ಪಲ್ಲಿ ಕುಡಿಯೋದು ಮತ್ತು ಸ್ಪೂನಲ್ಲಿ ತಿನ್ನೋದು ನಿಮ್ಮ ಮಗುಗೆ ಬರ್ತಿದೆ ಅಂದರೆ ನೆಕ್ಸ್ಟ್ ಸ್ಟೇಜ್ಗೆ ಹೋಗಿ ಗುಂಡಿ ಹಾಕೋದು ಹೇಳ್ಕೊಡಿ, ಜಿಪ್ ಹಾಕೋದು ಹೇಳ್ಕೊಡಿ, ಆ ಥರ. ಸೊ ಈ ಕಾಗ್ನಿಟಿವ್ ಚೇಂಜ್ ಮಾಡ್ತಾ ಇರಬೇಕು ಪ್ಲ್ಯಾನ್ ಅಕಾರ್ಡಿಂಗ್ಲಿ ನಿಮ್ಮ ಮಗು ಇಂಪ್ರೂವ್ಮೆಂಟ್ ನೋಡಿಕೊಂಡು. ಹಾಗೆಯೇ ಕಾಗ್ನಿಟಿವ್ ಸ್ಕಿಲ್ಸ್ ಮೇಲೆ ಕೆಲಸ ಮಾಡಬೇಕು ಮತ್ತು ಮಸಾಜ್ ಕೊಡಬೇಕು ದಿನ. ಅದಾದಮೇಲೆ ನೆಕ್ಸ್ಟ್ ಓರಲ್ ಮೋಟರ್ ಎಕ್ಸಸೈಸಸ್. ಕೆಲವು ಮಕ್ಕಳಿಗೆ ಟಂಗ್ ಮೂಮೆಂಟು, ಲಿಪ್ ಕ್ಲೋಸರ್ ಎಲ್ಲ ಸ್ವಲ್ಪ ಕಷ್ಟ ಇರುತ್ತೆ. ಅದರಿಂದ ಓರಲ್ ಮೋಟರ್ ಎಕ್ಸಸೈಸಸ್ ಕೂಡ ನಾವು ಮಾಡಬೇಕಾಗತ್ತೆ ದಿನ. ಹಾಗೆಯೇ ಕೆಲವು ಮಕ್ಕಳಿಗೆ ಪೋಸ್ಚರ್ ಪ್ರಾಬ್ಲಮ್ ಇರುತ್ತೆ, ಗೇಟ್ ಪ್ರಾಬ್ಲಮ್ ಇರುತ್ತೆ, ಬಾಡಿ ಬ್ಯಾಲೆನ್ಸ್ ಇರಲ್ಲ, ಅಂಥವ್ರಿಗೆ ಕೋರ್ ಸ್ಟ್ರೆಂಥನಿಂಗ್ ಎಕ್ಸಸೈಸಸ್ ಮಾಡಬೇಕಾಗುತ್ತೆ. ಫ್ಲೆಕ್ಸ್ ಇಂಟಿಗ್ರೇಷನ್ ಅಂತಾನೂ ಒಂದಿದೆ, ಅದ್ರ ಬಗ್ಗೆ ಮುಂದೆ ಬರೋ ವಿಡಿಯೋಗಳಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಅದು ಕೂಡ ಕೆಲವೊಂದು ಎಕ್ಸಸೈಸಸ್. ಸೊ ಇದನ್ನೆಲ್ಲ ನಾವು ದಿವಸ ಮಾಡಿಸ್ಲೇಬೇಕು ಅಂತ ಎಕ್ಸಸೈಸಸ್ನ ಪಟ್ಟಿ ಮಾಡ್ಕೊಳ್ಳಿ. ಅದಾದಮೇಲೆ ಈಗ ನಾನು ಒಂದು ಸೀಕ್ವೆನ್ಸಲ್ಲೇ ನಾವು ಈ ಎಕ್ಸಸೈಸಸ್ನ ಮಾಡಿಸ್ಬೇಕು. ಬೆಳಗ್ಗೆ ನೀವು ಫಾರ್ಟಿ ಫೈವ್ ಮಿನಿಟ್ಸ್ ಏನು ಮಾಡಿಸ್ತೀರಾ, ಸಂಜೆ ಫಾರ್ಟಿ ಫೈವ್ ಮಿನಿಟ್ಸ್ ನೀವೇನು ಮಾಡಿಸ್ತೀರಾ, ಒಂದು ಸೀಕ್ವೆನ್ಸಲ್ಲಿ ಮಾಡಿಸ್ಬೇಕಾಗತ್ತೆ. ಯಾಕೆ ಅಂತ ಹೇಳ್ತೀನಿ. ನೀವೀಗ ಒಂದು ಲಕ್ಷಣವನ್ನು ಪಿಕ್ ಮಾಡ್ತೀರಾ, ಪಾಯಿಂಟಿಂಗ್ ಪಾಯಿಂಟಿಂಗ್ ಕಲಿಸ್ತೀನಿ ಅಂತ. ಮಗು ಕೂತ್ಕೊಳ್ಳೋಕ್ಕೆ ರೆಡಿ ಇರಲ್ಲ. ನೀವು ಪಾಯಿಂಟಿಂಗ್ ಆಗಲಿ ಇಮಿಟೇಷನ್ ಆಗಲಿ ಕಲಿಸಿದ್ರೆ ಅದು ಕಿವಿ ಮೇಲೆ ಕೂಡ ಹಾಕ್ಕೊಳ್ಳೋದಿಲ್ಲ, ಯಾಕೆಂದರೆ ಫೋಕಸ್ಸೇ ಇರೋದಿಲ್ಲ. ಹಾಗಾಗಿ ಈ ಆ್ಯಕ್ಟಿವಿಟೀಸ್ನ ನೀವು ಹೇಳ್ಕೊಡ್ಬೇಕು ಅಂದರೂ ಒಂದು ಸೀಕ್ವೆನ್ಸಲ್ಲಿ ನಾವು ಮಾಡಬೇಕಾಗುತ್ತೆ. ಆ ಸೀಕ್ವೆನ್ಸೇ ಇದು. ಈ ಫಸ್ಟ್ ಒನ್ ಏನಂತಂದರೆ, ನಿಮ್ಮ ಮಗು ಕೂತ್ಕೋತಾ ಇಲ್ಲ ಅಂದಾಗ ವೆಸ್ಟಿಬುಲರ್ ಆ್ಯಕ್ಟಿವಿಟೀಸ್ನ ಮಾಡಿಸ್ಬೇಕಾಗುತ್ತೆ. ವೆಸ್ಟಿಬುಲರ್ ಅಂತಂದರೆ ಬಾಡಿ ಮೂಮೆಂಟ್ ಕೇಳ್ತಾ ಇರುತ್ತೆ. ಹಾಗಾಗಿ ಮೆಟ್ಲು ಹತ್ಸೋದು, ಇಳಿಸೋದು, ಮತ್ತು ಸ್ವಿಂಗು, ಹ್ಯಾಮಾಕು ಅಥವಾ ರೋಲ್ ಓವರ್ ಮಾಡಿಸೋದು, ಪಝಲ್ಸ್ ಕೊಟ್ಟು, ಈ ಥರ ಆ್ಯಕ್ಟಿವಿಟೀಸ್ನ ನಾವು ವೆಸ್ಟಿಬುಲರಲ್ಲಿ ಕವರ್ ಮಾಡ್ತೀವಿ. ಮಾಡಿಸಾದ್ಮೇಲೆ ಮಕ್ಕಳು ಒಂದೊಂದು ಸರಿ ತುಂಬ ಎಕ್ಸೈಟ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಇದಾದಮೇಲೆ ಪ್ರೊಪ್ರಿಸೆಪ್ಟಿವ್ ಆ್ಯಕ್ಟಿವಿಟೀಸ್ನ ಮಾಡಿಸ್ಬೇಕು. ಪ್ರೊಪ್ರಿಸೆಪ್ಟಿವ್ ಆ್ಯಕ್ಟಿವಿಟೀಸ್ ಯಾವ್ಯಾವ್ದಪ್ಪ ಅಂದರೆ ಆ್ಯನಿಮಲ್ ವಾಕು, ಬೇರ್ ವಾಕು, ಮತ್ತು ಕ್ರಾಲಿಂಗು, ಮಿಲ್ಟ್ರಿ ಕ್ರಾಲು, ಈ ಥರದ್ದೆಲ್ಲ ಪ್ರೊಪ್ರಿಸೆಪ್ಟಿವ್ ಆ್ಯಕ್ಟಿವಿಟೀಸ್ಗೆ ಬರುತ್ತೆ. ಇದನ್ನು ಮಾಡಿಸ್ ಆದಮೇಲೆ ನಮ್ಮ ಮಕ್ಕಳು ಎನರ್ಜಿ ಡೌನ್ ಆಗಿರುತ್ತೆ. ಆಗ ನೀವು ಅವರ ನರ್ವಸ್ ಸಿಸ್ಟಮ್ನ ಕಾಮ್ ಮಾಡೋದ್ರಲ್ಲಿ ವರ್ಕ್ ಮಾಡಬೇಕು. ಅದು ಹೇಗಪ್ಪ ಅಂದರೆ ಜಾಯಿಂಟ್ ಕಂಪ್ರೆಷನು, ಡೀಪ್ ಪ್ರೆಷರು ಮತ್ತು ಮಸಾಜು. ಇದನ್ನು ನಾವು ಮಾಡೋದ್ರಿಂದ ನಮ್ಮ ಮಕ್ಕಳಲ್ಲಿ ಕಾಮ್ನೆಸ್ ಬರುತ್ತೆ. ಆಗ ಅವರು ಸಿಟ್ಟಿಂಗಿಗೆ ರೆಡಿ ಆಗ್ತಾರೆ. ನೀವು ಒಂದ್ಸರಿ ನಮ್ಮ ನಿಮ್ಮ ಮಕ್ಕಳು ಸುಸ್ತಾಗಿ ಕೂತ್ಕೊಳ್ತಾ ಇದ್ದಾರೆ ಅಂತ ಆದಾಗ ಒಂದು ನೀವು ಪಾಯಿಂಟಿಂಗ್ ಆಗಲಿ ಇಮಿಟೇಷನ್ ಆಗಲಿ ಹೇಳ್ಕೊಟ್ರೆ ಅವರು ಬೇಗನೆ ಕಲ್ತ್ಕೊತಾರೆ ಮತ್ತು ಇಂಪ್ರೂವ್ಮೆಂಟ್ ಆಗುತ್ತೆ. ಸೊ ನೀವು ಈ ಥರ ಪ್ಲ್ಯಾನ್ನ ನೀವು ಮಾರ್ನಿಂಗ್ ಒಂದು forty five minutes to one hour ಮತ್ತು evening forty five minutes to one hour, ನಿಮ್ಮ ಮಗು ಯಾವ ಟೈಮಲ್ಲಿ ಆ್ಯಕ್ಟಿವ್ ಇರುತ್ತೆ ಅಂತ ನೋಡ್ಕೊಳ್ಳಿ. ಕೆಲವು ಸರಿ ಮಕ್ಕಳು ತಿಂಡಿ ತಿಂದಾದಮೇಲೆ ಹನ್ನೊಂದರಿಂದ ಹನ್ನೆರಡುವರೆ ಆ ಥರ ಆ್ಯಕ್ಟಿವ್ ಇರ್ತಾರೆ, ಮತ್ತು ನಿದ್ದೆ ಆಗಿ ಎದ್ದ ಮೇಲೆ ಸಂಜೆ ಆ್ಯಕ್ಟಿವ್ ಇರ್ತಾರೆ. ಪಾರ್ಕಿಗೆ ಹೋಗಿ ಬಂದು ಎಲ್ಲ ಮಾಡಿ ಆದಮೇಲೂ ಕೂಡ ಕೆಲವು ಒಂದು ಒಂದು ನಲ್ವತ್ತೈದು ನಿಮಿಷ ಬಿಡುವು ಮಾಡಿಕೊಂಡು ನೀವು ಈ ಆ್ಯಕ್ಟಿವಿಟೀಸ್ನ ಮಾಡಿ. ಸೊ ಇದೇ ಥರ ಐದೈದು ಲಕ್ಷಣಗಳು ಏನಿದೆ ಅದನ್ನು ನಿಮ್ಮ ಮಗು ಪರ್ಫೆಕ್ಟ್ ಆದಮೇಲೆ, ಅದನ್ನು ಮಾಡ್ತಾ ಇದ್ದಾನೆ ಅಂತ ಆದಮೇಲೆ ನೀವು ಇನ್ನೂ ಎರಡು ಲಕ್ಷಣ ಆ್ಯಡ್ ಮಾಡಿಕೊಂಡು ಇದನ್ನು ರಿವಿಷನ್ ಪಾರ್ಟಿಗೆ ಹಾಕೊಳ್ಳಿ. ಸೊ ಈ ಥರ ನೀವು ವರ್ಕ್ ಮಾಡೋದ್ರಿಂದ ನಿಮ್ಮ ಮಕ್ಕಳಲ್ಲಿ ತುಂಬಾ ಇಂಪ್ರೂವ್ಮೆಂಟ್ ಕಾಣಬಹುದು. ಮುಂದಿನ ವಿಡಿಯೋಗಳಲ್ಲಿ ಈ ಒಂದೊಂದು ಲಕ್ಷಣಕ್ಕೂ ಏನೇನು ಆ್ಯಕ್ಟಿವಿಟೀಸ್ ಮಾಡಿಸ್ಬೇಕು ಅನ್ನೋದ್ರ ಬಗ್ಗೆ ಮಾತಾಡೋಣ. ನಿಮಗೆ ಇನ್ನೂ ಏನಾದರೂ ಮಾಹಿತಿ ಬೇಕಂದರೆ ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇಲ್ಲಿಗೆ ಈ ವಿಡಿಯೋನ ಮುಕ್ತಾಯಗೊಳಿಸ್ತಾ ಇದ್ದೀನಿ. ನಮಸ್ಕಾರ.